ಭಾರತದ ಪ್ರಥಮ ರೈಲ್ವೆ ವಿದ್ಯಾಲಯ ಎಲ್ಲಿ ಸ್ಥಾಪಿಸಲಾಗಿದೆ? ವಡೋದರ ಎಂಬಲ್ಲಿ ಭಾರತದ ಪ್ರಥಮ ರೈಲ್ವೆ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಲಾಯಿತು. ಭಾರತದ ಹುಲಿ ಮನುಷ್ಯ ಎಂದು ಯಾರನ್ನು ಕರೆಯಲಾಗುತ್ತದೆ? ಭಾರತದ ಹುಲಿ ಮನುಷ್ಯ ಎಂದು ಕೈಲಾಸ್ ಸಂಕಾಲ ಅವರನ್ನು ಕರೆಯಲಾಗುತ್ತದೆ. ಪಕ್ಷಿ ತಜ್ಞ ಸಲೀಂ ಅಲಿ ಹೆಸರಿನ ಸರೋವರ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಪಕ್ಷಿ ತಜ್ಞ ಸಲೀಂ ಅಲಿ ಸರೋವರ ಕಂಡುಬರುತ್ತದೆ. ಭದ್ರಾ ಪೂರ್ಣಿಮಾ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಗುಜರಾತ್ನಲ್ಲಿ ಭದ್ರಾ ಪೂರ್ಣಿಮಾ ಉತ್ಸವವನ್ನು ಆಚರಿಸಲಾಗುತ್ತದೆ. ಫೈಜಾಬಾದ್ ಅನ್ನು ಇತ್ತೀಚೆಗೆ ಏನೆಂದು ಮರುನಾಮಕರಣ ಮಾಡಲಾಗಿದೆ? ಫೈಜಾಬಾದನ್ನು ಇತ್ತೀಚೆಗೆ ಅಯೋಧ್ಯ ಎಂದು ಮರುನಾಮಕರಣ ಮಾಡಲಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲು ಉತ್ಪಾದಿಸುವ ರಾಜ್ಯ ಯಾವುದು? ಜಾರ್ಖಂಡ. ಭಾರತ ರತ್ನ ಪ್ರಶಸ್ತಿ ಪಡೆದ ಅತ್ಯಂತ ಹಿರಿಯ ವ್ಯಕ್ತಿ ಯಾರು? ಡಾಕ್ಟರ್ ಧೋಂಡೋ ಕೇಶವ್ ಕರ್ವೆ. ಭಾರತದ ಮೊದಲ ಕಲ್ಲು ಹೂವಿನ ಉದ್ಯಾನವನವನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಯಿತು? ಉತ್ತರಾಖಂಡದಲ್ಲಿ. ಶ್ರೀರಾಮಾಯಣ ಮಹಾನ್ವೇಷಣಂ ಕೃತಿಯ ಕರ್ತೃ ಯಾರು? ಎಂ ವಿ ಎಂ ವೀರಪ್ಪ ಮೊಯ್ಲಿಯವರು. ಹಂಪಿ ವಿಶ್ವವಿದ್ಯಾಲಯ ನೀಡಲ್ಪಡುವ ನಾಡೋಜ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಮೊದಲ ಮಹಿಳಾ ಸಾಹಿತಿ ಯಾರು? ಗೀತಾ ನಾಗಭೂಷಣ್. ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ವಿಶ್ವ ಆಹಾರ ಪ್ರಶಸ್ತಿಯನ್ನು ಯಾರಿಗೆ ನೀಡಿ ಗೌರವಿಸಲಾಗಿದೆ? ರತನ್ ಲಾಲ್ ಅವರಿಗೆ. ಒಂದು ನೂರ ಎಂಟನೇ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಎಲ್ಲಿ ಆಯೋಜಿಸಗೊಳ್ಳಲಿದೆ? ಸಿಂಬಿಯೋಸಿಸ್ ವಿಶ್ವವಿದ್ಯಾಲಯ, ಪುಣೆದಲ್ಲಿ. ಸೆಪ್ಟೆಂಬರ್ ಐದನ್ನು ಪ್ರತಿ ವರ್ಷ ಶಿಕ್ಷಕರ ದಿನವೆಂದು ಆಚರಿಸಲಾಗುತ್ತದೆ. ಅದನ್ನು ಎರಡು ಸಾವಿರದ ಹದಿನಾಲ್ಕರಿಂದ ಯಾವ ದಿನವನ್ನಾಗಿ ಆಚರಿಸಲಾಗುತ್ತದೆ? ಗುರು ಉತ್ಸವ ದಿನ. ರಾಷ್ಟ್ರೀಯ ಸಾರ್ವಜನಿಕ ಹಣಕಾಸು ಮತ್ತು ನೀತಿ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಊರ್ಜಿತ್ ಪಟೇಲ್. ಜಾಗತಿಕ ಶಾಂತಿ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟಾಗಿದೆ? ಒಂದುನೂರ ಮೂವತ್ತೊಂಬತ್ತನೇ ಸ್ಥಾನ. ಎರಡು ಸಾವಿರದ ಇಪ್ಪತ್ತರ ಬೇಸಿಗೆಯಲ್ಲಿ ಅತಿ ಹೆಚ್ಚು ತಾಪಮಾನ ದಾಖಲಾದ ಚೂರು ಪ್ರದೇಶ ಯಾವ ರಾಜ್ಯದಲ್ಲಿದೆ? ರಾಜಸ್ಥಾನದಲ್ಲಿ ಕಂಡುಬರುತ್ತದೆ.
ಗುಜರಾತಿನ ಅಹಮದಾಬಾದ್ ನಲ್ಲಿ ನಿರ್ಮಿಸಲ್ಪಟ್ಟಿರುವ ಪ್ರಪಂಚದ ಅತಿದೊಡ್ಡ ಕ್ರೀಡಾಂಗಣ ಮೊಟೇರಾ ಕ್ರೀಡಾಂಗಣವನ್ನು ಏನೆಂದು ಮರುನಾಮಕರಣ ಮಾಡಲಾಗಿದೆ? ಸರ್ದಾರ್ ಪಟೇಲ್ ಕ್ರೀಡಾಂಗಣ ಎಂದು ಮರುನಾಮಕರಣ ಮಾಡಲಾಗಿದೆ. ಭಾರತದಲ್ಲಿರುವ ಪ್ರಸ್ತುತ I I ಟಿಗಳ ಸಂಖ್ಯೆ ಎಷ್ಟು? ಇಪ್ಪತ್ತ್ಮೂರು. ಭಾರತದ ರಫೇಲ್ ಮ್ಯಾನ್ ಎಂದು ಯಾರನ್ನು ಕರೆಯಲಾಗುತ್ತದೆ? ರಾಕೇಶ್ ಕುಮಾರ್ ಸಿಂಗ್ ಭದೌರಿಯಾ ಇವರನ್ನು ಭಾರತದ ರಫೇಲ್ ಮ್ಯಾನ್ ಎಂದು ಕರೆಯಲಾಗುತ್ತದೆ. ಭಾರತದ ದಿಂಗ್ ಎಕ್ಸ್ಪ್ರೆಸ್ ಎಂದು ಯಾರನ್ನು ಕರೆಯಲಾಗುತ್ತದೆ? ಹಿಮಾದಾಸ್ ಇವರನ್ನು ಭಾರತದ ದಿಂಗ್ ಎಕ್ಸ್ಪ್ರೆಸ್ ಎಂದು ಕರೆಯಲಾಗುತ್ತದೆ. ಎಪ್ಪತ್ತಾರನೇ ಎಂಬತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುವ ನಡೆಯುವ ಸ್ಥಳ ಯಾವುದು? ಹಾವೇರಿ. ವಿಶ್ವಸಂಸ್ಥೆಯ ಜಿನೇವಾ ಕಚೇರಿಯ ಕಾಯಂ ಪ್ರತಿನಿಧಿಯಾಗಿ ನೇಮಕಗೊಂಡವರು ಯಾರು? ಇಂದ್ರಮಣಿ ಪಾಂಡೆ. ಇವರು ವಿಶ್ವಸಂಸ್ಥೆಯ ಜಿನೇವಾ ಕಚೇರಿಯ ಕಾಯಂ ಪ್ರತಿನಿಧಿಯಾಗಿ ನೇಮಕಗೊಂಡರು. ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಡಿಯಲ್ಲಿ ಕಾರ್ಪೊರೇಟ್ ಅಲ್ಲದ ಸಣ್ಣ ಮತ್ತು ಸೂಕ್ಷ್ಮ ಉದ್ಯಮಗಳಿಗೆ ಎಷ್ಟು ಲಕ್ಷದವರೆಗೆ ಸಾಲವನ್ನು ಒದಗಿಸಬಹುದು? ಹತ್ತು ಲಕ್ಷ. ಸಿ ಬಿ ಐ ಅಧಿಕಾರಿಗಳಿಗೆ ತರಬೇತಿ ನೀಡುವ ಕೇಂದ್ರ ಎಲ್ಲಿದೆ? ಗಾಜಿಯಾಬಾದ್. ಕರ್ನಾಟಕದ ಪ್ರಥಮ ವಿಶ್ವವಿದ್ಯಾಲಯ ಇರುವ ಮೈಸೂರು ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯ ಏನು? ನಹಿ ಜ್ಞಾನೇನ ಸದೃಶಂ. ಇದರ ಅರ್ಥ ಜ್ಞಾನಕ್ಕಿಂತ ಮಿಗಿಲಾದದ್ದು ಮತ್ತೊಂದಿಲ್ಲ. ದೇಶದಲ್ಲಿ ಅತಿ ಎತ್ತರದ ಸ್ತಂಭ ಎಲ್ಲಿ ಇರುವುದು? ಬೆಳಗಾವಿಯ ಕೋಟೆ ಕೆರೆಯ ದಂಡೆ ನೂರ ಹತ್ತು ಮೀಟರ್ ಎತ್ತರವಿದೆ. ಎರಡು ಸಾವಿರದ ಇಪ್ಪತ್ತರ ವಾರ್ಷಿಕ ಶೃಂಗಸಭೆ ಎಲ್ಲಿ ನಡೆಯಲಿದೆ? ಶ್ರೀಲಂಕಾದ ಕೊಲಂಬೋ. ಒ ಬಿ ಒ ಆರ್ ಯೋಜನೆಯನ್ನು ಜಾರಿಗೆ ತಂದ ರಾಷ್ಟ್ರ ಯಾವುದು? ಚೀನಾ ರಾಷ್ಟ್ರ. I O C international ಒಲಿಂಪಿಕ್ನ ಸದಸ್ಯತ್ವ ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ನೀತಾ ಅಂಬಾನಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಪ್ರಶಸ್ತಿ ಜಂಟಿಯಾಗಿ ಯಾರಿಗೆ ನೀಡಲಾಗಿದೆ? ಡಾಕ್ಟರ್ ವಿಜಯಮ್ಮ ಮತ್ತು ಶಶಿ ತರೂರ್ ಅವರಿಗೆ. ಜಗತ್ತಿನಲ್ಲಿ ಇಂಗ್ಲಿಷ್ ಸಾಹಿತ್ಯಕ್ಕಾಗಿ ನೀಡುವ ಅತ್ಯುನ್ನತ ಪ್ರಶಸ್ತಿ ಮ್ಯಾನ್ ಬೂಕರ್ ಪ್ರಶಸ್ತಿ ಪಡೆದ ಅತ್ಯಂತ ಹಿರಿಯ ಸಾಹಿತಿ ಯಾರು? Margaret Atwood. Doctor B R Ambedkar ಜನ್ಮಾರ್ಥವಾಗಿ ಎರಡು ಸಾವಿರದ ಹದಿನಾರರಂದು ಪ್ರತಿ ವರ್ಷ ಏಪ್ರಿಲ್ ಹದಿನಾಲ್ಕನ್ನು ವಿಶ್ವ ವಿಜ್ಞಾನ ದಿನವೆಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಭಾರತ ಸರ್ಕಾರ ಯಾವ ಹೆಸರಿನಲ್ಲಿ ಆಚರಿಸಲಾಗುತ್ತದೆ? ರಾಷ್ಟ್ರೀಯ ಜಲ ದಿನ.
ದೆಹಲಿ ಕೆಂಪುಕೋಟೆಯ ಮೇಲೆ ಆಗಸ್ಟ್ ಹದಿನೈದರಂದು ಕನಿಷ್ಠ ಬಾರಿ ಧ್ವಜಾರೋಹಣ ನೆರವೇರಿಸಿದ ಪ್ರಧಾನಿ ಮಂತ್ರಿ ಯಾರು? ಎಚ್ ಡಿ ದೇವೇಗೌಡ. ಇಂದಿರಾ ಗಾಂಧಿ ಬುಡಕಟ್ಟು ವಿಶ್ವವಿದ್ಯಾಲಯ ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗಿದೆ? ಮಧ್ಯಪ್ರದೇಶದ ಅಮರಕಂಟಕದಲ್ಲಿ. ಸ್ವತಂತ್ರ ಭಾರತದ ಮೊಟ್ಟಮೊದಲ ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮ ಯಾವುದು? ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ. ಜವಾಹರ್ಲಾಲ್ ನೆಹರು ಅವರು ಕೊನೆಯ ಬಾರಿ ನ್ಯಾಯವಾದಿ ಕೋಟ್ ಅನ್ನು ಧರಿಸಿದ್ದು ಯಾವಾಗ? I M A ಬಂದಿಗಳ ವಿಚಾರಣೆ ಸಂದರ್ಭದಲ್ಲಿ. ನೀತಿ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರು? ಅರವಿಂದ್ ಪನಗರಿಯಾ. ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್, ಜೈ ಅನುಸಂಧಾನ್ ಎಂಬ ಹೇಳಿಕೆಯನ್ನು ನೀಡಿದವರು ಯಾರು? ನರೇಂದ್ರ ಮೋದಿಜಿ. ಗ್ರಾಮಿ ಪ್ರಶಸ್ತಿಯನ್ನು ಯಾವ ಕ್ಷೇತ್ರಕ್ಕೆ ನೀಡಲಾಗುತ್ತದೆ? ಸಂಗೀತಕ್ಕೆ. ಟಿ ಆರ್ ಎ ಐನ ವಿಸ್ತೃತ ರೂಪವೇನು? Telecom Regulatory Authority of India. ಭಾರತದ ಕ್ಷಿಪಣಿ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ? ಟೆಸ್ಸಿ ಥಾಮಸ್ ಅವರನ್ನು. ಮಾಂಟ್ರಿಯಲ್ ನಗರವು ಯಾವ ರಾಷ್ಟ್ರದಲ್ಲಿದೆ? ಕೆನಡಾದಲ್ಲಿದೆ. ಭಾರತದಲ್ಲಿ ಪ್ರಸ್ತುತ ಒಟ್ಟು ಹದಿನೆಂಟು ರೈಲ್ವೆ ವಲಯಗಳಿದ್ದು ಹದಿನೆಂಟನೇ ರೈಲ್ವೆ ವಲಯ ಯಾವುದು? ದಕ್ಷಿಣ ಕರಾವಳಿ, ವಿಶಾಖಪಟ್ಟಣ. ಭಾರತದಲ್ಲಿ ಮ್ಯೂಚುವಲ್ ಫಂಡ್ಗಳನ್ನು ನಿಯಂತ್ರಿಸುವ ಸಂಸ್ಥೆ ಯಾವುದು? ಸೆಬಿ. ಭಾರತೀಯ ರಿಸರ್ವ್ ಬ್ಯಾಂಕ್ನ ಪ್ರಸ್ತುತ ಗವರ್ನರ್ ಆಗಿರುವ ಶಕ್ತಿಕಾಂತ್ ಎಷ್ಟನೆಯವರು? ಇಪ್ಪತ್ತೈದನೇ ಗವರ್ನರ್. ಭಾರತದ ಸಾಹಿತ್ಯ ಕ್ಷೇತ್ರದಲ್ಲಿ ನೀಡುವ ಅತ್ಯುನ್ನತ ಪ್ರಶಸ್ತಿಯಾಗಿರುವ ಜ್ಞಾನಪೀಠ ಪ್ರಶಸ್ತಿಯನ್ನು ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಯಾರಿಗೆ ಗೌರವಿಸಲಾಯಿತು? ಅಕ್ಕಿತಂ ಅಚ್ಯುತನ್ ನಂಬೂದರಿ. ಆಸಿಯಾನ್ ಸಂಘಟನೆ ಮೂವತ್ತಾರನೇ ಶೃಂಗಸಭೆ ಎಲ್ಲಿ ನಡೆಯಿತು? ವಿಯೆಟ್ನಾಂದಲ್ಲಿ ನಡೆಯಿತು. ವಿಶ್ವ ವ್ಯಾಪಾರ ಸಂಘಟನೆಯಲ್ಲಿ ಸದಸ್ಯ ರಾಷ್ಟ್ರಗಳು ಯಾವ ತತ್ವದ ಆಧಾರದ ಮೇಲೆ ಮತ ಚಲಾವಣೆಯ ಹಕ್ಕನ್ನು ಹೊಂದಿದೆ? ಒಂದು ದೇಶ ಒಂದು ಮತ. ಕರ್ನಾಟಕದಲ್ಲಿ ನೀಡುವ ಅತ್ಯುನ್ನತ ಪ್ರಶಸ್ತಿಯಾಗಿರುವ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಇಲ್ಲಿಯವರೆಗೂ ಎಷ್ಟು ಜನರಿಗೆ ನೀಡಲಾಗಿದೆ? ಒಂಬತ್ತು ಜನರಿಗೆ. ಕೇಂದ್ರದ ಗೃಹ ಮಂತ್ರಿಯನ್ನು ಪೊಲೀಸ್ ಇಲಾಖೆಯಲ್ಲಿ ಯಾವ ಹೆಸರಿನಿಂದ ಕರೆಯುತ್ತಾರೆ? ಲೀಗಲ್. ಕಿವಿ ಪಕ್ಷಿಯು ಯಾವ ರಾಷ್ಟ್ರದ ಪಕ್ಷಿಯಾಗಿದೆ? New Zealand. I S I S I mark ಯಾವುದಕ್ಕೆ ಸಂಬಂಧಿಸಿದೆ? ಕೈಗಾರಿಕಾ ಉತ್ಪನ್ನಗಳ ಗುಣಮಟ್ಟಕ್ಕೆ. ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಪ್ರಸ್ತುತ ಭಾರತದ ಸ್ಥಾನ ಎಷ್ಟು? ಒಂದುನೂರ ಇಪ್ಪತ್ತೊಂಬತ್ತನೇ ಸ್ಥಾನ. ಎರಡು ಸಾವಿರದ ಇಪ್ಪತ್ತೆರಡರ ಫಿಫಾ ಫುಟ್ಬಾಲ್ ಟೂರ್ನಿ ಯಾವ ದೇಶದಲ್ಲಿ ನಡೆಯಿತು? ಕತಾರ್ನ ದೋಹಾ. ಭಾರತದಲ್ಲಿರುವ ಅತಿ ಚಿಕ್ಕ ಹುಲಿ ಸಂರಕ್ಷಣಾ ಸ್ಥಾನ ಯಾವುದು? ಮಹಾರಾಷ್ಟ್ರದ ಬೋರ್ನ್.
ಮೈಸೂರು ರಾಜ್ಯಕ್ಕೆ ಕರ್ನಾಟಕವೆಂದು ಮರುನಾಮಕರಣ ಮಾಡಿದಾಗ ಅಂದಿನ ರಾಜ್ಯಪಾಲರು ಯಾರಾಗಿದ್ದರು? Mohan Lal Sukhadia. India wins freedom ಕೃತಿಯ ಕರ್ತೃ ಯಾರು? ಮೌಲಾನಾ ಅಬುಲ್ ಕಲಾಂ ಆಜಾದ್.